ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಹೆಸರು ನಂಜುಂಡೇಶ್ವರ್ ಅಂತ, ದೊಡ್ಡಬಳ್ಳಾಪುರ.
ಸಂತೋಷ. ಹ್ಮ್
ನಾವು ಈ ಒಂದು ಕ್ಷೇತ್ರನ ನೋಡೋಣ ಅಂತ ಇಲ್ಲಿಗೆ ಬಂದಿದ್ದೀವಿ.
ಹ್ಮ್
ಗುಟ್ಟೆ ನರಸಿಂಹಸ್ವಾಮಿ ದೇವಸ್ಥಾನ ದೇವ್ರ ಬಗ್ಗೆ ನೀವು ಸ್ವಲ್ಪ ಇತಿಹಾಸ, ಇದು ಹೆಂಗೆ ಉದ್ಭವ ಆಯಿತು ಏನು ಅನ್ನೋದ್ರ ಬಗ್ಗೆ ಇತಿಹಾಸ ಸ್ವಲ್ಪ ಹೇಳಿ ಸರ್, ಜನಕ್ಕೆ ಪರಿಚಯ ಆಗಲಿ.
ಹ್ಮ್ ಸಂತೋಷ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಆರುಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಕಾಮೇನಹಳ್ಳಿಯ ಶ್ರೀ ಕ್ಷೇತ್ರ ಗುಟ್ಟೆ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ. ಇದು ಸ ಅನಾದಿ ಕಾಲದಿಂದಲೂ ಅಂದರೆ ಸಾವಿರದ ಮುನ್ನೂರು ವರ್ಷಗಳ ಹಿಂದಿನ ಇತಿಹಾಸವನ್ನು ಹೊಂದಿರುವಂಥ ಒಂದು ಶ್ರೀ ಕ್ಷೇತ್ರ. ಗಂಗಾಸ್ ಆಫ್ ಮಣ್ಣೆ ಅಂದ್ರೆ ಮಣ್ಣೆ ಗಂಗರು ಅಂತ ಹೇಳ್ಬಿಟ್ಟು ಗಂಗರ ಗಂಗರ ತಲಕ್ Gangas of Talakadu, Gangas of Kolala, Gangas of Manne, ಬೇರೆ ಬೇರೆ ಡೈನಾಸ್ಟಿಗಳಿದ್ದಂಥ ಇದರಲ್ಲಿ ಗಂಗಾಸ್ ಆಫ್ ಮಣ್ಣೆ, ಮಣ್ಣೆಯ ಗಂಗರ ಕಾಲದಲ್ಲಿ ಅವರ ಒಂದು ಹೆಣ್ಣು ಮಗುಗೆ ಆರುಡಿನ ದತ್ತು ಕೊಡ್ತಾರೆ. ದತ್ತು ಕೊಟ್ಟಂತ ಸಂದರ್ಭದಲ್ಲಿ ಅವರು ಆ ಹೆಣ್ಣು ಮಗು ಬಂದು ಆರುಡಿನಲ್ಲಿ ಸೆಟ್ಲ್ ಆದಾಗ ಒಂದು ರಾತ್ರಿ ಸ್ವಾಮಿ ಕನಸಿನಲ್ಲಿ ಹೋಗ್ಬಿಟ್ಟು, ನಾನು ಇಂಥ ಕಡೆ ಸಾಲಿಗ್ರಾಮ ಸಮೇತ ಉದ್ಭವ ಮೂರ್ತಿಯಾಗಿ ಇಲ್ಲಿ ನೆಲೆಸಿದ್ದೀನಿ, ಇದನ್ನ ಉತ್ಖನನ ಮಾಡಿ ನನಗೆ ಒಂದು ದೇವಸ್ಥಾನ ಮಾಡಿ ಪೂಜಾರ್ಹವಾದ ಒಂದು ಇದು ಮಾಡಿ ಅನ್ನುವಂಥ ಕಾಯಕಲ್ಪಕ್ಕೆ ಆದೇಶ ಅಥವಾ ಸ್ವಪ್ನದಲ್ಲಿ ಹೇಳ್ತಾರೆ ದೇವರು. ಆ ಆ ಅಮ್ಮ ತಕ್ಷಣ ಎದ್ದು ರಾಜಭಟ್ರನ್ನ ಎಲ್ಲರನ್ನೂ ಕಳಿಸ್ತಾರೆ ಇಲ್ಲಿಗೆ. ಎಲ್ಲ ಕಡೆ ಹುಡುಕಿದಾಗ ಸ್ವಾಮಿ ಇಲ್ಲಿ ನೆಲೆಸಿರುವಂಥದ್ದು, ಮಣ್ಣಲ್ಲಿ ಹುದುಗಿರುವಂಥದ್ದನ್ನ ಉತ್ಖನನ ಮಾಡಿ ಸಣ್ಣದಾಗಿ ಒಂದು ದೇವಸ್ಥಾನ ಮಾಡ್ತಾರೆ. ಆ ಆವಾಗ ಉದ್ಭವವಾಗಿದ್ದು ಉದ್ಭವ ಸಾಲಿಗ್ರಾಮ ಸಮೇತ ಗುಟ್ಟೆ ಲಕ್ಷ್ಮೀ ನರಸಿಂಹಸ್ವಾಮಿ. ಅಂದ್ರೆ ಏಳ್ ಏಳರಿಂದ ಎಂಟನೇ ಶತಮಾನ, ಎಂಟನೇ ಶತಮಾನ ಅಂದ್ರೆ ಅಲ್ಲಿಗೆ ಸಾವಿರದ ಎರಡು ನೂರು ವರ್ಷಗಳ ಹಿಂದಿನ ಇತಿಹಾಸ.
ಎಂಟನೇ ಶತಮಾನ. ಹಾಂ,
ಆಗಿಂದಲೂ ಪೂಜಾರ್ಹವಾದಂತ ಒಂದು ಶ್ರೀ ಕ್ಷೇತ್ರ ಇದು. ಬನ್ನಿ ಹೇಳ್ತಾ ಹೋಗ್ತೀನಿ. ಇದಕ್ಕೆ ಪೂರಕವಾಗಿ ಇನ್ನೊಂದು ಇತಿಹಾಸ ಇದೆ. ಸಾಸಲು ಚಿನ್ನಮ್ಮ ಅನ್ನುವಂಥ ಒಬ್ಬ ಸಾಧ್ವಿ ಹೆಣ್ಣು ಮಗಳು, ಆಕೆದು ಮೂಲ ಪಾಗೊಂಡ ಅಂತ. ಪಾಗೊಂಡ ಅಂದ್ರೆ ಪಾವಗಡ.
ಪಾವಗಡ.
ಪಾವಗಡದಲ್ಲಿ ಆಕೆ ಜನನ ಆಗುವಂಥದ್ದು ಒಂದು ರೆಡ್ಡಿ ಕುಟುಂಬದಲ್ಲಿ ಆಕೆ ಜನನ, ರೆಡ್ಡಿ ಜನಾಂಗದಲ್ಲಿ ಹುಟ್ಟಿರುತ್ತೆ.
ಹಾಂ
ಈ ಸಾಸಲು ಗ್ರಾಮದವರು ಒಂದು ಎತ್ತು ತರಬೇಕು ಅಂತ ಹೇಳ್ಬಿಟ್ಟು ಪಾವಗಡ ಗ್ರಾಮಕ್ಕೆ ಹೋಗ್ತಾರೆ. ಪಾವಗಡಕ್ಕೆ ಎತ್ತನ್ನು ಕೊಂಡ್ಕೊಂಬರ್ಬೇಕು ಅಂತ.
ಹ್ಞೂ
ಆವಾಗ ಅವ್ರೇನ್ ಮಾಡ್ತಾರೆ ಅಲ್ಲಿ ರೆಡ್ಡಿ ಜನಾಂಗದವರು ಆಕೆ ಹೆಣ್ಣು ಮಗುಗೆ ಬಾಳೆ ದಿಂಡಿಂದೊಂದು ರಥ, ಅದಕ್ಕೆ ಚಿಲಕಲ ಬಂಡಿ ಅಂತಾರೆ. ಗಿಣಿ ಗಿಣಿಗಳನ್ನ ಕಟ್ಬಿಟ್ಟು ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇರ್ತಾರೆ.
ಹಾ ಹಾ ಹಾ
ಬಂದಾಗ ಇವ್ರು ಹೋಗ್ಬಿಟ್ಟು ಅಮ್ಮನಿಗೆ ನಮಸ್ಕಾರ ಮಾಡ್ತಾರೆ. ಅವ್ರ ಅಣ್ಣ ತಮ್ಮದಿರೆಲ್ಲ ನಗಾಡ್ತಾರೆ, ಓ ಯಾರೋ ಇವ್ರು ಬಂದ್ಬಿಟ್ರು ನೋಡು, ನನ್ನ ತಂಗಿನ ಕಾಲಿಗೆ ನಮಸ್ಕಾರ ಮಾಡ್ತಾರೆ ಇವ್ರು ಅಂತ.
ಹ್ಮ್ ಹ್ಮ್
ಇವರು ಬೇಸಿಕಲಿ ಇವರು ನಗಾಡಿ ಹೆಂಗ್ ಮಾತಾಡ್ತಾರೆ, ಓಹೋ ಗೊಲ್ರೋ ನೀವನು ಬಂದ್ಬಿಟ್ಟ, ಬಂದ್ ಕಾಲಿಗೆ ಬಿದ್ದ ಅಂತ ನಗಾಡ್ತಾರೆ.
ಹಾ
ಆವಾಗ ಇವ್ರಿಗೆ ರೋಷ ಬರುತ್ತೆ, ಈ ಹುಡುಗಿನೇ ನಮ್ಮ ಮನೆಗೆ ಹೆಣ್ಣಾಗಿ ತಗೊಂಡೋಗ್ಬೇಕು, ನನ್ನ ತಮ್ಮನಿಗೆ ಮದುವೆ ಮಾಡ್ಕೋಬೇಕು ಅಂತ. ಆಮೇಲೆ ಏನಾಗುತ್ತೆ, ಆ ಮಗು ರೆಡ್ಡಿ ಸಮುದಾಯದವರು, ಇವರು ಗೊಲ್ಲರು. ಆದ್ರೂ ಪರವಾಗಿಲ್ಲ ಅಂತ ಹೋಗಿ ಸಮಾಧಾನ ಮಾಡಿ ಏನೋ ರಾಜಿ ಕಬೂಲಿ ಮಾಡಿ ಒಪ್ಕೊಂಡು ಮದುವೆ ಮಾಡ್ಕೊಂಡು ಬರ್ತಾರೆ. ಎಲ್ಲಿಗೆ? ಪಾವಗಡದಿಂದ ಸಾಸಲ್ಗೆ.
ಸಾಸ್ಲು.
ಸಾಸಲ್ಗೆ
ಸಾಸಲ್ಗೆ ಬಂದಂತ ಆ ಹೆಣ್ಣು ಮಗಳಿಗೆ ಇವರು ಉದ್ದೇಶಪೂರ್ವಕವಾಗಿ ಹಿಂಸೆ ಕೊಡ್ಬೇಕು ಅಂತಾನೆ ಆಕೆನ ಛಲ ತೀರ್ಸ್ಕೊಳಕ್ ಅವಮಾನ ಆಗಿತ್ತಲ್ಲ ಅಲ್ಲೇ,
ಹಾ ಅಲ್ಲಿ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಾಲಿಗೆ ಬಿದ್ದು
ಆ ಕಾಲಕ್ಕೆ ಬಿದ್ದಿದ್ರಲ್ಲ, ಆ ಅವಮಾನಕ್ಕೆ ತೀರ್ಸ್ಕೋಬೇಕು ಅಂತ ಬರ್ತಾರೆ.
ಹಾ ಹಾ
ಬಂದು ಯಮನಿಗೆ ಇಲ್ಲದ ಸಲ್ಲದ ಹಿಂಸೆ ಕೊಡ್ತಾರೆ.
ಹಿಂಸೆ.
ಹಿಂಸೆ ಅಂದ್ರೆ ಹಂಗಿಂಗಲ್ಲ, ಒಂದ ಸಣ್ಣ ಪುಟ್ಟ ಉದಾಹರಣೆ ಹೇಳ್ತೇನೆ.
ಹ್ಮ್
ಒಂದು ರಾತ್ರಿ ಒಂದ್ ಎರಡು ಪಲ್ಲ ಅಕ್ಕಿ, ಇನ್ನೊಂದು ರಾಗಿ
ರಾಗಿ
ಹ್ಮ್ ಹ್ಮ್ ಹಾ ಬೀಸೋದು.
ರಾಶಿ ಒಯ್ದ್ಬಿಟ್ಟು ಬೀಸು ಅನ್ನೋದು ಸಾಧ್ಯವ.
ಹ್ಮ್ ಆಗಿನ ಕಾಲದಲ್ಲಿ.
ಒಂದ್ ಹೆಣ್ಣು ಹೆಂಗಸು ಎರಡು ಬ ಎರಡು ಪಲ್ಲ ರಾಗಿ.
ಹಾ ಹ್ಮ್
ಆವಾಗ ಏನಾಗುತ್ತೆ, ಆಯಮ್ಮ ಅಪ್ಪ ನರಸಿಂಹ ನೀನೇ ನನಗೆ ಕಾಪಾಡ್ಬೇಕು ಅಂತ ಹೇಳ್ಬಿಟ್ಟು ನರಸಿಂಹಸ್ವಾಮಿನ ಎಲ್ಲಿ ಕದ್ರಿ ನರಸಿಂಹನ ಜ್ಞಾಪಿಸ್ಕೋತಾಳೆ.
ಹಾ ಹಾ ಹಾ
ಕದ್ರಿ ನರಸಿಂಹ ಏನಾಗುತ್ತೆ, ಆವಾಗ ಒಂದು ಪಾದನ ಇಲ್ಲಿಡ್ತಾನೆ.
ಹ್ಮ್
ಹಾಗಾಗಿ ಈಗಿನ ಇತಿಹಾಸದಲ್ಲಿ ಒಂದು ಪಾದ ಕದ್ರಿ, ಒಂದು ಪಾದ ಇಲ್ಲಿ, ಎಲ್ಲಿ ಗುಟ್ಟೆ ನರಸಿಂಹಸ್ವಾಮಿಲಿ.
ಹಾ ಗುಡ್ಡೆ ನರಸಿಂಹಸ್ವಾಮಿ.
ಈ ನರಸಿಂಹಸ್ವಾಮಿ ಅಣ್ಣನಾಗ ಹೋಗಿ ರಾತ್ರಿನಲ್ಲಿ ಎರಡು ಪಲ್ಲನೂ ಬೀಸ್ಬಿಟ್ಟು ಏನ್ ಎಲ್ರಿಗೂ ಗಾಬರಿ, ಇದೇನಪ್ಪ ಇದು ಒಂದ್ ಹೆಣ್ಣೆಂಗ್ಸು ಎರಡು ಪಲ್ಲ ಬೀಸುವಂತ ತಮಾಷೆನಾ?
ಹ್ಮ್ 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 ಹಾ ಹ್ಮ್ ಹ್ಮ್
ಅದು ಒಂದನೇ ಪರೀಕ್ಷೆ. ತಿರುಗಿ ನೆಕ್ಸ್ಟ್ ಡೇ ಏನಾಗುತ್ತೆ, ಆರು ಜನ ಅಣ್ಣ ತಮ್ಮದಿರೋರು ಹೊಲ ಉಳೋದಕ್ಕೆ ಹೋಗ್ತಾರೆ ಬಿತ್ತನೆ ಮಾಡಕ್ಕೆ.
ಹ್ಮ್
ಈ ಅಮ್ಮನ ಹತ್ರ ಅವ್ರ ಅತ್ತೆ ಆರು ಜನಕ್ಕೆ, ಅಂದ್ರೆ ಆರೇಳು ಹನ್ನೆರಡು ಹನ್ನೆರಡು ಹದಿನೈದು ಜನಕ್ಕೆ ಬರೀ ಆರು ಮುದ್ದೆನೋ ಏಳು ಮುದ್ದೆನೋ ಹಾಕಿ ಕಳಿಸ್ತಾಳೆ, ಹೋಗಿ ಬೈಸ್ಕೊಂಬರ್ಲಿ, ಗ್ರಾಚಾರ ಬಿಡಿಸ್ಲಿ ಇವರು ಅಂತ.
ಹ್ಮ್ ಹ್ಮ್ ಹಾ ಬೈಸ್ ಹಾ ಹ್ಮ್
ಇಲ್ಲಿಗೆ ಬಂದು ಆಯಮ್ಮ ಏನ್ ಮಾಡುತ್ತೆ, ನರಸಿಂಹಸ್ವಾಮಿನ ಈ ದೇವ್ರನ್ನ ಪ್ರಾರ್ಥನೆ ಮಾಡುತ್ತೆ, ಅಪ್ಪ ದೇವ್ರೇ ನೀನೇ ಕಾಪಾಡು ಅಂತ.
ಹ್ಮ್
ಆವಾಗ ಏನಾಗುತ್ತೆ, ಅಕ್ಷಯ ಪಾತ್ರೆ ತರ,
ಹ್ಮ್
ಉತ್ಪತ್ತಿ ಮುದ್ದೆಗಳು ಸಾರು
ಅಕ್ಷಯ ಪಾತ್ರೆ ತರ ಮುದ್ದೆಗಳು ಸಾರು ಎಲ್ಲ ಪೂರ್ತಿ ಅನ್ನ ಹೆಂಗ್ ಬೇಕೋ ಹಂಗ್ ಬರ್ತಾ ಇರುತ್ತೆ.
ಅಕ್ಷಯ ಪಾತ್ರ. ಹ್ಮ್ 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 ಹ್ಮ್
ಎಲ್ಲರೂ ತಿಂದು ಇನ್ನೂ ಅಷ್ಟು ಉಳಿತದೆ, ಅಷ್ಟೇ ವಾಪಸ್ ತಗೊಂಡೋಗುತ್ತೆ ಮನೆಗೆ.
ಹ್ಮ್
ಅವ್ರಿಗೆ ಆಶ್ಚರ್ಯ, ಏನ್ ಇವಳು ಏನೋ ಮಾಯಾಮಂತ್ರ ಮಾಡ್ತಾಳೆ ಅಂತ.
ಹ್ಮ್
ಆವಾಗ ಆಕೆ ಮೂಲ ನೋಡಿದಾಗ ಸ್ವಾಮಿ ಇಲ್ಲಿ ನೆಲೆಸಿರ್ತಾನಲ್ಲ, ಈ ಸ್ವಾಮಿ ಆ ಯಮ್ಮನಿಗೆ ಬೆಂಗಾವಲಾಗಿ ಅಣ್ಣನಾಗಿ ನಿಲ್ತು ಇನ್ನೂ ಏನೇನೋ ಹಲವಾರು ಚಿತ್ರ ವಿಚಿತ್ರ ಹಿಂಸೆಗಳು ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಹಾ
ಇನ್ನೊಂದು ಕೊನೆಗೆ ಏನಾಗುತ್ತೆ, ಆ ಯಮ್ಮನ ಪವಾಡ ನೋಡಿ ಅವರೆಲ್ಲರೂ ಬಂದು ಯಮ್ಮನಿಗೆ ಕಾಲಿಗೆ ನಮಸ್ಕಾರ ಮಾಡಿ, ಇಲ್ಲಮ್ಮ ನೀನ್ ದೇವ್ರು, ತಪ್ಪು ಮಾಡಿದ್ವಿ ನಿನ್ನ ಅಂತ ಹೇಳ್ಬಿಟ್ಟು ಇಲ್ಲಿಂದ ನಮ್ಮನ್ನ ಇದೇ ಚಿಲಕಲ ಬಂಡಿ ಗಿಣಿಗಳದೊಂದು ಬಂಡಿನಲ್ಲಿ ಕದ್ರಿ ಕರ್ಕೊಂಡೋಗಿ ನಮ್ಮನ್ನ ಅಂತ ಕೇಳ್ಕತ್ತಾರೆ.
ಹಾ ಹ್ಮ್ ಹಾ
ಅದು ಒಂಥರ ಟೆಸ್ಟೇ.
ಆಯಮ್ಮ
ಎನ್ಕ್ವೈರಿ ಇದೆಲ್ಲ
ಹೌದೌದು.
ಎನ್ಕ್ವೈರಿ ಮಾಡಕ್ಕೆ.
ಹಾ.
ಆವಾಗ ಏನ್ ಮಾಡ್ತಾರೆ, ಅದೇ ರೀತಿ ಬಾಳೆ ದಿಂಡಿಂದು ಮತ್ತೆ ತೇರು ಗಿಣಿಗಳದು ಇದು ಆ ಎಲ್ಲರನ್ನು ಕೂರಿಸ್ಕೊಂಡು ಇಲ್ಲಿಂದ ಆಯಮ್ಮ ಹೊರಡ್ತಾಳೆ ಇಲ್ಲಿಗೆ ಕದ್ರಿಗೆ.
ಹ್ಮ್. ಹಾ, ಕದ್ರಿಗೆ.
ಕದ್ರಿಗೆ ಹೋಗೋ ಮಾರ್ಗ ಈಗ್ಲೂ ಇದೆ, ಚಿನ್ನಮ್ಮನ ದಾರಿ ಅಂತ ಹೇಳ್ಬಿಟ್ಟು.
ಹ್ಮ್. ಹ್ಮ್.
ಇಲ್ಲಿಂದ ಕೊಂಡೆಬಾವಿ, ನಾಮಗೊಂಡ್ಲು, ಆಮೇಲೆ ಬಾಗೇಪಲ್ಲಿ, ಗೋರಂಟ್ಲ, ಆಮೇಲೆ ಪುಟ್ಟಪರ್ತಿ ಕಡೆಯಿಂದ ಸೀದಾ ಕದ್ರಿವರೆಗೂ ಹೋಗಿರೋ ದಾರಿ ಈಗಲೂ ದಾರಿ ಇದೆ, ಪ್ರತೀತಿ ಇದೆ.
ಹ್ಮ್. ಹ್ಮ್. ಹಾ. ಹಾ.
ಅಲ್ಲಿ ಚಿನ್ನಮ್ಮನ ದೇವಸ್ಥಾನನೇ ಕಟ್ಟಿದ್ದಾರೆ ಇಲ್ಲಿ ಕದ್ರಿನಲ್ಲಿ, ಸಾಸಲು ಚಿನ್ನಮ್ಮಂದು ಕದ್ರಿನಲ್ಲಿ ದೇವಸ್ಥಾನ ಮಾಡಿದ್ದಾರೆ.
ಹಾ.
ಹಾಗಾಗಿ ಅವಾಗಿಂದ ಈ ದೇವಸ್ಥಾನಕ್ಕೆ ಅದು ಒಂದು ಪೂರಕವಾಗಿ ಹೊಂದಾಣಿಕೆ ಆಯ್ತು. ದಕ್ಷಿಣ ಭಾರತದ ಹಲವಾರು ಜನ ಭಕ್ತರಿದ್ದಾರೆ ಈ ದೇವಸ್ಥಾನಕ್ಕೆ.
ಹ್ಮ್.
ಲಿಂಗಾಯತ್ ಸಮುದಾಯದವರು, ಬ್ರಾಹ್ಮಣ ಸಮುದಾಯದವರು, ಒಕ್ಕಲಿಗರು, ರೆಡ್ಡಿಯವರು, ಪರಿಶಿಷ್ಟ ಜಾತಿ, ಪಂಗಡದವರು, ಗೊಲ್ಲರು ಎಲ್ಲ ಅವ್ರಿವ್ರು ಅನ್ನೋ ಪ್ರಶ್ನೆನೇ
ಹ್ಮ್. ಹ್ಮ್. ಹ್ಮ್.
ಬರೋದಿಲ್ಲ
ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಬರ್ತಾರೆ ಅಂತಂದ್ರೆ, ಅವರು ಈ ಅಪ್ಪನ ಬಂದು ಫಸ್ಟ್ ಪೂಜೆ ಮಾಡಿ ಹರಕೆ ಹೊತ್ಕೊಂಡು ನಾನು ಇಂಥ ಒಂದು ಬೇಡಿಕೆ ಇಟ್ಟಿದ್ದೀನಿ ಅಂದ್ರೆ ನೆರವೇರುತ್ತೆ.
ಹಾ.
ನೆರವೇರಿ ಅವ್ರಿಗೆ ಸಾಕ್ಷಾ ಸಾಕ್ಷೀಕರಿಸಿದಾನೆ ಸ್ವಾಮಿ.
ಹಾ.
ಇಲ್ಲಾಂದ್ರೆ ಸುಮ್ ಸುಮ್ನೆ ಬ ಬರಲ್ಲ ಜನ.
ಹೌದು ಹೌದು.
ಮೊದ್ಲು ಮೊದ್ಲು ನಾನು ಸೇರಿದಂತೆ ವರ್ಷಕ್ಕೊಂದ್ಸರಿ ಬರ್ತಿದ್ವಿ.
ಏ, ಹ್ಮ್. ಹ್ಮ್.
ಯಾವಾಗ? ಶ್ರಾವಣದಲ್ಲಿ ಮನೆ ದೇವರು ಅಂತ ಹೇಳ್ಬಿಟ್ಟು ಎಲ್ಲಾ ಬರ್ತಾರೆ ಶ್ರಾವಣದಲ್ಲಿ.
ಶ್ರಾವಣದಲ್ಲಿ
ಹಾ.
ಈ ಈಗೇನಾಗಿದೆ, ವರ್ಷಕ್ಕೆ ನಾಲ್ಕು ಸಾರಿ, ಐದ್ ಸಾರಿ, ಆರ್ ಸಾರಿ ತಿಂಗಳ ಬರೋರು ಇದಾರೆ.
ಎಲ್ಲ ತಿಂಗಳ ತಿಂಗಳಲ್ಲಿ ಬರೋರು ಇದ್ದಾರೆ.
ಕೆಲವರು ಒಂದೇ ತಿಂಗಳಿಗೆ ಮೂರ್ನಾಲ್ಕು ಸಾರಿ ಬರೋರು ಇದಾರೆ.
ಹಾ.
ಯಾಕೆ ಬರ್ತಾರೆ ಅಂದ್ರೆ ಅವ್ರಿಗೆ ಅಂದ್ಕೊಂಡಿದ್ದು ನಡೆದಿದ್ದು ದೇವರು ಸಾಕ್ಷಾತ್ಕರಿಸಿ
ದೇವರು ದೇವರು ಅವರವರ ಅನಿಸಿಕೆಗಳನ್ನ
ಈಡೇರಿಸಿದೆ
ಈಡೇರಿಸಿದ.
ಈಡೇರಿಸಿರೋದು.
ಈಡೇರಿಸಿದೆ.
ಹಾ.
ಹಾಗಾಗಿ ಬಹಳ ಭಕ್ತ ಸಮೂಹ.
ಹ್ಮ್.
ಉದಾಹರಣೆಗೆ ನಾಳೆ ಇನ್ನೇನು ಈಗ ಆಷಾಢದಲ್ಲಿದ್ದೀವಿ, ಶ್ರಾವಣದಲ್ಲಿ ಶುರು ಮಾಡುತ್ತೆ ನೋಡಿ, ಸಾವಿರಾರು ಜನ ಬರ್ತಾರೆ ಶ್ರಾವಣದಲ್ಲಿ.
ಹ್ಮ್. ಹ್ಮ್. ಹಾ.
ಕಡೆ ಶ್ರಾವಣ ಶನಿವಾರ ನನ್ನ ಅಂದಾಜು ಕಮ್ಮಿ ಅಂದ್ರೆ ಒಂದ್ ಹತ್ತು ಸಾವಿರ ಜನ ಇರ್ತಾರೆ.
ಓ.
ಹಿಂಗ್ ಮೂಮೆಂಟ್ ಆಗಲ್ಲ, ನಡ್ಕೊಂಡು ಹೋಗೋದೇ ಕಷ್ಟ.
ಹಾ.
ಹೌದೌದು,
ಒಂದು ಏಳು ವರ್ಷಕ್ಕೆ ಮೊದಲು ಏನೂ ಇರ್ಲಿಲ್ಲ.
ಹಾ.
ನಿಜ, ಏನೂ ಇರ್ಲಿಲ್ಲ ಇಲ್ಲಿ.
ಹಾ.
It was a big zero. ಈಗ ನಾವು ಹತ್ತು ಬಂದ್ವಲ್ಲ, ಇದೇನು ಇರ್ಲಿಲ್ಲ.
ಹಾ. ಹಾ. ಹಾ.
ಆ ಕಡೆ ಅಪ್ರದಕ್ಷಿಣೆ ಅಂತೀವಿ.
ಹಾ. ಹಾ.
ಮೊದಲು ಮೆಟ್ಲಿತ್ತು ಹಳೇ ಕಾಲದಲ್ಲಿ, ಅಪ್ರದಕ್ಷಿಣೆ ಇತ್ತು.
ಹ್ಮ್.
ಇದೆಲ್ಲ ಪೂರ್ತಿ ಕಲ್ಲು ಬೆಟ್ಟ ಗುಡ್ಡ, ನಾವು ಹೋಗ್ತಾ ಇರೋದೆಲ್ಲ ಕಲ್ಲು. ಬಟ್ ಮೂಲ ಯಾವಾಗ ಗುಟ್ಟೆ ನರಸಿಂಹ ಅಂತ.
ಇದು ಓ, ಅದಕ್ಕೆ ಗುಟ್ಟೆ ನರಸಿಂಹಸ್ವಾಮಿ ಅಂತ ಕರೆಯೋದು.
ಬಟ್ ಇದು ಮೊದಲಿಗೆ ನಾವು ಸಣ್ಣವರಾಗಿದ್ದಾಗ ಹಿಂಗಿತ್ತು ದಾರಿ.
ಗುಡ್ಡ ಇದು. ಹಾ. ಹಾ. ಹ್ಮ್. ಹ್ಮ್.
ದೇವಮೂಲೆಯಿಂದ ಸಣ್ಣ ದಾರಿ ಇತ್ತು.
ಹಾ.
ಅದಾದ್ಮೇಲೆ ಇಲ್ಲಿ ದೇವಮೂಲೆನಲ್ಲಿ ಒಂದು ಕುಂಟೆ ಇದೆ, ಗ್ರಾಮ ಸಮೇತ ಉದ್ಭವ ಮೂರ್ತಿ
ಹಾ, ಕಿತ್ತಾಕ್ಬೇಕು. ಹಾ. ಹಾ.
ವೆಂಕಟರಮಣ ರೆಡ್ಡಿ ಅಂತ ಚಾರ್ಟೆಡ್ ಅಕೌಂಟೆಂಟು, ಅವ್ರು ನನ್ನ ಸ್ನೇಹಿತರು.
ಹಾ.
ಒಂದ್ ದಿವಸ ಬಂದ್ರು, ಇಲ್ಲಿ ನಮ್ಮ ಟ್ರಸ್ಟ್ ಮೀಟಿಂಗ್ ನಡೀತಾ ಇತ್ತು.
ಹ್ಮ್.
ಬಂದವ್ರು ನೋಡಿ ಅವ್ರಿಗೇನ್ ದೇವರು ಮನಸ್ಕೊಡ್ತೋ, ಸರ್ ಇಲ್ಲಿ ನಾನು ಏನಾದ್ರು ಒಂದು ಸೇವೆ ಮಾಡ್ತೀನಿ ಅಂತಂದ್ರು.
ಹ್ಮ್.
ಅವಾಗ ನಾವೇನ್ ಚರ್ಚೆ ಮಾಡ್ತಾ ಇದ್ವಿ ಅಂದ್ರೆ, ಆದಿಶೇಷನ ಮೇಲೆ ಕುಂತಿರುವಂತ ನರಸಿಂಹಸ್ವಾಮಿ ಮತ್ತು ನಾಗದೇವರು, ಇಲ್ಲಿ ನಾಗದೇವ್ರದ್ದು ಪೂಜೆಗೆ ಏರ್ಪಾಟು ಮಾಡ್ಬೇಕು ಅಂತ.
ಹ್ಮ್.
ಸರ್ ನಾನು ನೀವು ಅಪ್ಪಣೆ ಕೊಟ್ಟರೆ ನಾನೇ ಮಾಡಿಸ್ತೀನಿ ನಾನು.
ಇದ್ರ ಸಂಪೂರ್ಣ ಖರ್ಚು ವೆಚ್ಚ ಅವ್ರದ್ದೇ.
ಹಾ. ಹ್ಮ್.
ನೋಡಿ, ಅವ್ರ ಹೆಸರಲ್ಲಿದೆ Venkataramana Reddy C A M C V Gayathri, J P Nagar, Bengaluru.
hmm.
ಆಮೇಲೆ ಅದ್ರ ಶ್ಲೋಕ, ಇದ್ರ ಸಂಪೂರ್ಣ ಅವರು ದೈವಾಂಶ ಸಂಭೂತರು.
ಹ್ಮ್. ಹ್ಮ್.
ಬರೀ ಇಷ್ಟು ಮಾತ್ರ ಅಲ್ಲ, ನಮ್ಮ ಈ ದ- ದೇವಸ್ಥಾನಕ್ಕೆ ಅವರೊಬ್ಬ ಪ್ರಮುಖ ಕೊಡುಗೆ ದಾನಿಗಳು.
ಹ್ಮ್. ಹ್ಮ್.
ದೇವರವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸನ್ನಿಧಿನಲ್ಲಿ ಕೇಳ್ಕೊತೀನಿ. ಅವ್ರ ಕುಟುಂಬದವ್ರದ್ದು ಬಹುಪಾಲು ಬಹುದೊಡ್ಡ ಇಲ್ಲಿದೆ. ಬಂದೋದಂಥವ್ರು ಎಲ್ಲರೂ ಅವ್ರ ಮನ್ಸಿಗೆ ಬಂದ ಹಾಗೆ ಕೆಳಗಡೆ ಶೀಟು ನಾವು ಕಾಣುತ್ತೆ ನೋಡಿ, ಶೀಟು ಅದು ಅನ್ನದಾಸೋಹಕ್ಕೆ ಅಂತ ಅನ್ನದಾಸೋಹ ಕೇಂದ್ರ ಮಾಡಿದ್ವಿ.
ಹಾ. ಹ್ಮ್.
ಒಬ್ಬರು ಕೃಷ್ಣಾರೆಡ್ಡಿ ಅಂತ ಆರೂಡಿಯವರು, ಅವರು ನಿವೃತ್ತ ಪೊಲೀಸ್ ಕಾನ್ಸ್ಟೇಬಲ್.
ಹ್ಮ್.
ಪಾಪ ಅವ್ರಲ್ಲಿ ಬರೋ ಪೆನ್ಷನ್ ದುಡ್ಡು ಸೇರಿದಂತೆ ಹಾಕಿ ಅದನ್ನ ಅವರು ಶೆಡ್ಡು, ಅನ್ನದಾಸೋಹ ಕೇಂದ್ರ ಮುಂದೆ
ಹಾ.
ಅನ್ನದಾಸೋಹ ಶನಿ ಶನಿವಾರ ಮಾತ್ರ,
ಕುತ್ಕೊಳ್ಳೋದಕ್ಕೆ ಪ್ರತಿ ಶನಿವಾರ
ಹಾ.
ಪ್ರತಿ ಶನಿವಾರ
ಉಚಿತ ಅನ್ನದಾಸೋಹ ಇದೆ.
ದಾಸೋಹ ಇರುತ್ತೆ, ಅನ್ನ ದಾಸೋಹ.
ವಾಪಸ್ಸು ಜನಗಳಿಗೆ ಇಲ್ಲಿ
ಆಮೇಲೆ ಪ್ರತಿ ಶನಿವಾರ ಬೆಳಗ್ಗೆ ಒಂದು ಐದು ಗಂಟೆಗೇನೆ ಇಲ್ಲಿ ಪೂಜೆ ಶುರುವಾಗುತ್ತೆ.
ಹ್ಮ್.
ಐ ಐದರಿಂದ ಐದು, ಐದುವರೆ, ಆರು ಗಂಟೆ ಒಳಗೆ ಪೂಜೆ ಶುರುವಾಗುತ್ತೆ.
ಹ್ಮ್.
ಆ ಪೂಜೆನ ಅಭಿಷೇಕದೊಂದಿಗೆ ಪ್ರಾರಂಭ ಆಗುತ್ತೆ.
ಹ್ಮ್.
ಪ್ರಾರಂಭ ಆಗಿ ಇಡೀ ದಿನ ಭಕ್ತ ಸಮೂಹ ಬರ್ತಾ ಇರ್ತಾರೆ.
ಹ್ಮ್.
ಸಾಯಂಕಾಲದವರೆಗೂ ನಡೆ- ನಡೀತದೆ. ಇಲ್ಲಿ ವಾರಕ್ಕೊಂದೇ ದಿವಸ ಬಹುತೇಕ ಇಲ್ಲಿ ಪೂಜೆ, ಒಂದೊಂದ್ಸಾರಿ ಭಾನುವಾರನೂ ಇರುತ್ತೆ.
ಹ್ಮ್. ಹ್ಮ್.
ಸರ್ಕಾರದಿಂದ ನೋಂದಾಯಿತ ಟ್ರಸ್ಟು ಇದು, ಅನಧಿಕೃತವಾಗಿ ನಡಿಬಾರ್ದು, ಎಲ್ಲ ಪೂರ್ತಿ ಅಧಿಕೃತ ದಾಖಲಾತಿ ಇರಬೇಕು ಅಂತ ಹೇಳ್ಬಿಟ್ಟು ದೇವಸ್ಥಾನ ಮುಜರಾಯಿದಾದ್ರೂ ಕೂಡ ಅಭಿವೃದ್ಧಿಗೋಸ್ಕರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಫೌಂಡೇಶನ್ ಅನ್ನೋದೊಂದು ಟ್ರಸ್ಟ್ ನೋಂದಣಿ ಮಾಡಿದ್ವಿ.
ಹಾ. ಹಾ.
ಹದಿನೈ ಎರಡ್ ಸಾವಿರದ ಹದಿನೇಳರಲ್ಲಿ
ಆ- ಆ ಟ್ರಸ್ಟ್ ಈಗ ಎಂಬತ್ತಾರು ತಿಂಗಳು ಎಂಬತ್ತೇಳನೇ ಮೀಟಿಂಗ್ ಆಗಿದೆ ಮೊನ್ನೆ. ಅಂದ್ರೆ ಬರೋ ವಾರನೂ ನೆಕ್ಸ್ಟ್ ಮೀಟಿಂಗ್ ಇದೆ.
ಹಾ. ಹಾ.
ಪ್ರತಿ ಸೆಕೆಂಡ್ ಸ್ಯಾಟರ್ಡೆ.
ನಿರಂತರವಾಗಿ ಪ್ರತಿ ಈವನ್ ಕೋವಿಡ್ ಪೀರಿಯಡ್ ಅಲ್ಲೂ ಸಹಿತ ಇಲ್ಲಿ ಕೆಲಸಗಳಾಗಿದೆ.
ಹ್ಮ್.
ಇಲ್ಲಿ ನಿರಂತರವಾಗಿ. ಇದು ಮೆಟ್ಲಿರ್ಲಿಲ್ಲ ಮೊದಲು, ಕೆಳಗಡೆಯಿಂದ ಇಲ್ಲಿವರೆಗೂ ಮೆಟ್ಲಿರ್ಲಿಲ್ಲ, ಹೊಸದಾಗಿ ಮೆಟ್ಲು ಹಾಕಿದ್ದು.
ಹಾ.
ಆ ಸಾಸಲು ಚಿನ್ನಮ್ಮಂದು ಹೇಳಿದ್ನಲ್ಲ ನೋಡಿ, ಸಾಸಲು ಚಿನ್ನಮ್ಮ ವೇದಿಕೆ.
ಹಾ.
ಅವ್ರು ಸಾಸಲು ಚಿನ್ನಮ್ಮನ ವಂಶಸ್ಥರು, ಸಾಸಲಿನಲ್ಲಿ ಇದ್ದಾರೆ ಈಗ್ಲೂ.
ಹ್ಮ್. ಹ್ಮ್. ಹಾ.
ಅವರು ಇದಕ್ಕೆ ಕಂಪೋ ಸಂಪೂರ್ಣವಾಗಿ ಖರ್ಚು ವೆಚ್ಚ ಭರಿಸಿ ಅವ್ರು ಮಾಡಿಸ್ಕೊಟ್ಟಿದ್ದು.
ಹಾ.
ಇದನ್ನ ಬಿ ಎನ್ ಕೆ ಪಾಪಯ್ಯನವರು ಅಂತ ex M L A Gauribidanur, ಅವ್ರ ಮಕ್ಕಳು ಅವ್ರ ಮಕ್ಕಳು ಇದನ್ನ ಲಕ್ಷ್ಮೀ ದೇವಸ್ಥಾನ ಮಾಡಿಕೊಟ್ರು.
ಹಾ. ಹಾ.
ಆಮೇಲೆ ಬೆ- ಬೆ- ನಿಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ರು ಜಯಮ್ಮನವರು ಅಂತ, ಅವರು ಡಾಕ್ಟರ್ ಅನಿಲ್ ಲಕ್ಷ್ಮೀನಾರಾಯಣ ಅವ್ರು ಮಾಡಿಕೊಟ್ರು. ಇನ್ನೂ ಒಂದು ವಿಶೇಷ ಹೇಳ್ಬಿಡ್ತೀನಿ ನಿಮ್ಗೆ. ಸ ಭಾವೈಕ್ಯತೆಯ ಸಂಕೇತ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಈ ದೇವಸ್ಥಾನ. ಯಾಕೆ ಭಾವೈಕ್ಯತೆ ಸಂಕೇತ ಅಂದ್ರೆ, ಈ ಆರ್ಚ್ ಇದೆಯಲ್ಲ, ಮೊದಲು ಓಪನ್ ಇತ್ತು. ಏನ್ ಬಿಸಿಲು ಹೊಡೆಯೋದು ಅಂದ್ರೆ ಭಾರಿ ಬಿಸಿಲು, ಜನ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ. ಅಲ್ಲಿಪುರದವರೊಬ್ರು ಕರೀಂ ಕರೀಂ ಸಾಬ್ ಅಂತ ಮುಸ್ಲಿಂ ಸಮುದಾಯದವರು ಆದ್ರೂ ಕೂಡ ನರಸಿಂಹಸ್ವಾಮಿಗೆ ಸೇವೆ ಮಾಡಿ ಅವ್ರು ಈ ಆರ್ಚ್ ಹೆಚ್ಚು ಒಂದು ಆರೇಳು ಲಕ್ಷ ಖರ್ಚು ಮಾಡಿ ಮಾಡ್ಕೊಟ್ಟಿದ್ದಾರೆ. ಇದು ಇರ್ಲಿಲ್ಲ ಮೊದಲು, ಧ್ವಜ ಧ್ವಜಸ್ತಂಭ ಇರ್ಲಿಲ್ಲ. ಹಳೆ ದೇವಸ್ಥಾನ ಇದ್ದಾಗ ಇಲ್ಲಿ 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 ನಿಂತ್ ನಿಂತ್ರೆ ಇಲ್ಲಿದೆ ನೋಡಿ, ಇದು ಒಂದ್ ಇಪ್ಪತ್ತು ಇಪ್ಪತ್ತೈದು ಮೂವತ್ತಡಿ ಗುಂಡಿ ಇದು.
ಇದು ಇತ್ಲಿಂದ ದಾರಿ ಇದ್ದಿದ್ದು.
ಈ ಕಡೆಯಿಂದ ದಾರಿ ಇದ್ದಿದ್ದು ಅಪ್ರದಕ್ಷಿಣೆ, ವಾಸ್ತು ಪ್ರಕಾರ ಇರ್ಲಿಲ್ಲ ಇರ್ಲಿಲ್ಲ.
ಅದೇ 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 ವಾಸ್ತು ಪ್ರಕಾರ ಇದ್ದಾರಲ್ಲ.
ಇದು ಮೂವತ್ತಡಿ ಗುಂಡಿ, ಒಂದ್ ಐನೂರಿಂದ ಆರ್ನೂರು ಲೋಡ್ ಮಣ್ಣು ತುಂಬಿರೋದು ಇದು.
ಹಾ. ಹ್ಮ್.
ತುಂಬಿ ಆಮೇಲೆ ಮಲ್ಲೇಶ್ವರನವರೊಬ್ರು ಮಂಜುನಾಥ್ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಅವ್ರ ಮಾವ ಅವರು ಇದನ್ನೆಲ್ಲ ನೀಟಾಗಿ ಗ್ರಾನೈಟ್ ಹಾಕ್ಸ್ಬಿಟ್ರು. ಅದು ಅಷ್ಟೇ, ಆ ಮೇಲ್ಗಡೆ ಮುರಳಿ ಅಂತ ಹೇಳ್ಬಿಟ್ಟು ಒಬ್ರು ಮಧುಗಿರಿ ತಾಲೂಕು ದಬ್ಬೆಘಟ್ಟ ಗೊಲ್ಲಳ್ಳಿ ಆ ಹುಡುಗ ಅದ್ ಮಾಡಿಸ್ಕೊಟ್ರು. ಇದು ತುಮಕೂರಿನವ್ರೊಬ್ರು, ಅವ್ರು ಗೆದ್ರೆ ನೆಂಟಸ್ಕೆ, ಆರುಡಿ ಗೆದ್ರೆ ನೆಂಟಸ್ಕೆ ಅವ್ರದ್ದು. ಇದ್ರ ಗೋಪುರ ಅವ್ರು ತುಮಕೂರಿನವ್ರೊಬ್ರು ಮಾಡಿಸ್ಕೊಟ್ಟು ಅವರೇ ಪ್ರತಿಷ್ಠಾಪನೆ ಸಹಿತ ಮಾಡಿಸ್ಕೊಟ್ರು.
ಪ್ರತಿಷ್ಠಾಪನೆ.
ಆಮೇಲೆ ಇಲ್ಲಿದು ಇನ್ನೊಂದು ವಿಶೇಷ ಏನು ಅಂದ್ರೆ, ಈ ಒಂದು ದೇವ್ರದೊಂದು ಮಹಿಮೆ ಇದೆ. ಹೂವ ಇಟ್ಟು ಅರ್ಚಕರ ಸಮ್ಮುಖದಲ್ಲೇ, ಸ್ವಾಮಿ ನನ್ನ ಈಡೇರಿಕೆ ಕೋರಿಕೆ ಈ ರೀತಿ ಇದೆ, ನೆರವೇರಂಗಿದ್ರೆ ಬಲಗಡೆ ಹೂವು ಕೊಡು, ಆಗಲ್ಲ ಅನ್ನೋದಾದ್ರೆ ಖಂಡಿತವಾಗಿ ಎಡಗಡೆ ಕೊಡು ಅಂದಾಗ, ಆಗುತ್ತೆ ಅನ್ನೋದಾದ್ರೆ ಸ್ವಾಮಿ ಬಲಗಡೆ ಹೂವು ಕೊಡುತ್ತೆ. ಮೂರು ವಾರ ಕಡ್ಡಾಯವಾಗಿ ಬಂದು ಮಾಡ್ಕೊಂಡು ಹೋದ್ರೆ ಅಂದ್ಕೊಂಡಿರೋದು ಇಲ್ಲಿವರೆಗೂ ನೆರವೇರಿದೆ. ನನಗಂತೂ ನೆರವೇರಿದೆ, ಎಲ್ರಿಗೂ ಇದು. ಈಗ ಉದಾಹರಣೆಗೆ ಅಣ್ಣವರು ಕಳೆದ ಒಂದು ಮೂರು ವಾರದಿಂದ ಬೆಳಗ್ಗೆ ಪ್ರತಿ ಶನಿವಾರನ ಬೆಳಗ್ಗೆ ಆರು ಗಂಟೆಗೆ ಇಲ್ಲಿ ಹಾಜರು ಬಂದು ಅಭಿಷೇಕ ಮಾಡಿಸಿ ದೇವರ ಒಂದು ಸೇವೆ ಸಂಕಲ್ಪ ಮಾಡಿದಾಗ ಅವ್ರು ದೇವರು ಒಳ್ಳೇದು ಮಾಡುತ್ತೆ. ಇನ್ನು ನಮ್ಮ ಹನುಮಂತಾಯಪ್ಪ ಅಂತೂ ಯಾವುದೇ ಇಲ್ಲಿಂದ ಏನೇ ಕೆಲಸಗಳಿರಲಿ ನಿರಂತರವಾಗಿ ಅವಿರತವಾಗಿ ಕೆಲಸ ಮಾಡುವಂತ. ಅದೇ ರೀತಿ ಕೃಷ್ಣಾರೆಡ್ಡಿ ಅಂತ ಹೇಳಿದ್ನ, ಅವರು ಅಷ್ಟೇ, ಅವರು ಅವ್ರದ್ದು ಸೇವೆ ಇದೆ. ಅದೇ ರೀತಿ ಹಲವಾರು ಜನ ಇದ್ದಾರೆ, ನರಸಿಂಹಣ್ಣ ಅಂತ ಇದ್ದಾರೆ, ಆಮೇಲೆ ಟ್ರಸ್ಟ್ನ ಅಧ್ಯಕ್ಷರು ಡಾಕ್ಟರ್ ಅನಿಲ್ ಲಕ್ಷ್ಮೀನಾರಾಯಣ್ ಅಂತ ಇದ್ದಾರೆ, ಆಮೇಲೆ ಎಂ ವೆಂಕಟರಮಣ ರೆಡ್ಡಿ ಅವ್ರು ಹೇಳಿದ್ನಲ್ಲ, ಎಂ ವಿ ರೆಡ್ಡಿ ಅವರು ಇದ್ದಾರೆ, ಆಮೇಲೆ ಮುತ್ತರಾಯಪ್ಪನವರು ಅಂತ ಕಾಮೇನಹಳ್ಳಿಯವರು ಅವರಿದ್ದಾರೆ. ಹೀಗೆ ಹಲವಾರು ಜನ, ಎಲ್ಲರೂ ಅವ್ರಿವ್ರು ಅಂತಲ್ಲ, ಎಲ್ಲಾರ್ದು ಸೇವೆ ಈ ದೇವ್ರ ಮೇಲೆ ಇದೆ. ಹಾಗಾಗಿ ಇಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನೀವು ಬಂದಿರುವಂಥದ್ದು. ಇನ್ನೊಂದು ವಿಶೇಷ ಹೇಳ್ತೀನಿ, ಆ ಕಡೆ ಇಪ್ಪತ್ತೊಂದು ವಿಗ್ರಹಗಳನ್ನ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ನವನಾರಸಿಂಹರು, ಆಮೇಲೆ ಇದು ಮಧ್ವಾಚಾರ್ಯರು, ಶಿರಡಿ ಸಾಯಿಬಾಬಾ, ರಾಘವೇಂದ್ರ ಸ್ವಾಮೀಜಿ, ವೆಂಕಟರಮಣ ಸ್ವಾಮೀಜಿ, ವೆಂಕಟರಮಣ ಸ್ವಾಮಿ, ಆಮೇಲೆ ಎಲ್ಲ ಕದ್ರಿ ನರಸಿಂಹ, ಎಲ್ಲ ನವನಾರಸಿಂಹರು ಎಲ್ಲ ಸೇರಿಸಿ ಏಕ ಎಲ್ಲ ದೇವರದ್ದು ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ.
ಉಗ್ರ ನರಸಿಂಹ, ಉಗ್ರ ನರಸಿಂಹರು.
ಹಾಗಾಗಿ ಅದನ್ನು ಇನ್ನೂ ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ಇನ್ನೂ ಮಾಡುವಂಥದ್ದು ಕೆಲಸ ಇದೆ. ಈಗ ಇವೆಲ್ಲಕ್ಕಿಂತ ಹೆಚ್ಚಿನದಾಗಿ ಅತೀ ಪ್ರಾಮುಖ್ಯತೆ ಕೊಡಬೇಕಾಗಿರುವಂಥದ್ದು ಬಂದಂಥ ಭಕ್ತ ಸಮೂಹಕ್ಕೆ ಈ ಉಳ್ಕೊಳಕ್ಕೆ ವ್ಯವಸ್ಥೆ ಇರಲಿಲ್ಲ, ಮದುವೆ ಮಾಡಕ್ಕೆ ವ್ಯವಸ್ಥೆ ಇರಲಿಲ್ಲ. ಸಮುದಾಯ ಭವನ ನಿರ್ಮಾಣ ಮಾಡಿದ್ದೀವಿ ಅತೀ ಕಡಿಮೆ ದರದಲ್ಲಿ. ಮದುವೆ ಒಳ್ಳೆ ಸೌಕರ್ಯ, ಆರು ರೂಮ್ ಇದೆ, ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ಸ್ ಇದೆ, ಬಿಸಿ ನೀರಿನ ಸೌಲಭ್ಯ ಇದೆ, ಒಂದು ಐನೂರು ಚೇರ್ ಇದಾವೆ, ಡೈನಿಂಗ್ ಟೇಬಲ್ ಇದೆ, ಸಾರ್ವಜ ಕಂಪಲ್ಸರಿಯಾಗಿ ಜನರಲ್ ಟಾಯ್ಲೆಟ್ಸ್ ಅಂಡ್ ಬಾತ್ರೂಮ್ ಇದೆ. ಎಲ್ಲರೂ ನಾಮಕರಣ ಇರ್ಬೋದು, ಉಟ್ಕೂರ್ಲಿ ತೆಗೆಯೋದಿರ್ಬೋದು, ಮದುವೆ ಮಾಡೋದಿರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ನೀಟಾಗಿ ಮಾಡ್ಕೊಂಡು ಹೋಗ್ಬೋದು. ಇದು ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ತಮ್ಮ ಮೂಲಕ ನಾನು ಪ್ರಾರ್ಥನೆ ಮಾಡ್ತೀನಿ. ನನ್ನ ಹೆಸರು ಎಂ ಡಿ ನರಸಿಂಹಮೂರ್ತಿ ಅಂತ.
ಇದೇ ಮಲ್ಲೇಕೆರೆ ದಾಳೇಗೌಡ ನರಸಿಂಹಮೂರ್ತಿ ಅಂತ ಹೇಳ್ಬಿಟ್ಟು ಕೆ ಎ ಎಸ್ ಅಧಿಕಾರಿಯಾಗಿದ್ದೆ. ಕೆ ಎ ಎಸ್ ಅಧಿಕಾರಿಯಾಗಿ ನಿವೃತ್ತನಾಗಿ Additional Registrar of Cooperative Societies ಆಗಿ ನಿವೃತ್ತನಾದ್ಮೇಲೆ ಅದಕ್ಕೂ ಮುಂಚೆನೆ ಸ್ವಾಮಿಯ ಸೇವಾ ಕೈಂಕರ್ಯಕ್ಕೆ ತೊಡಗಿಸ್ಕೊಂಡಿದ್ದೀವಿ. ಇವರು ಸದಾಶಿವಪ್ಪನವರು ಅಂತ ಹೇಳ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು, ಅವರು ಸೇವೆಯಿಂದ ನಿವೃತ್ತರಾಗಿದ್ದಾರೆ. ಇವರು ಹನುಮಂತರಾಯಪ್ಪ ಅಂತ ನಮ್ಮ ಈ ಎಲ್ಲ ಕಾ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸುವಂಥವ್ರು. ಹೀಗೆ ನಮ್ಮ ಸಹೋದ್ಯೋಗಿ ಈ ರೀತಿ ಎಲ್ಲರೂ ಸಹಿತ ಇಲ್ಲಿ ಸೇವಾ ಕೈಂಕರ್ಯವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಾರ್ವಜನಿಕರ ಸಹಕಾರ ಬಹಳ ಇದೆ, ಇನ್ನೂ ಹೆಚ್ಚಿನ ಬಹಳ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಯಾರೇ ಭಕ್ತರಿದ್ರು ಕೂಡ ತಾವು ಬಂದು ತಮ್ಗೆ ಯಾವುದೇ ರೀತಿಯ ಒಂದು ದೇವತಾ ಕಾರ್ಯ ಇರ್ಬೋದು, ಸಾಮಾಜಿಕ ಕಾರ್ಯ ಇರ್ಬೋದು. ನೋಡಿ, ನಿನ್ನೆ ಎಲ್ಲ ಸುಮಾರು ಗಿಡಗಳು ನೆಟ್ವಿ ನಾವು. ಈ ವನಮಹೋತ್ಸವದ ಪ್ರಯುಕ್ತ ಒಂದಷ್ಟು ಗಿಡಗಳು ನೆಟ್ಟು ಹಸಿರು ಉದ್ಯಾನ ಇಲ್ಲಿ ಬಹಳ ಬರಿ ಬೆಳಿಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಸಂಜೆ ಹೊತ್ತಲ್ಲಿ ಇಲ್ಲಿ ನವಿಲುಗಳು ಬರ್ತವೆ ಅಂದ್ರೆ ಬೃಹತ್ ಪ್ರಮಾಣದಲ್ಲಿ ಭಾರೀ ಸಂಖ್ಯೆಯಲ್ಲಿ ನವಿಲುಗಳು ಸೇರ್ತವೆ. ಇಲ್ಲಿ ನವಿಲುಗಳು ನೋಡೋದೇ ಒಂದು ಪರಮಾನಂದ ಅಂತ ಒಂದು ಅವಕಾಶ ಸಹಿತ ಇಲ್ಲಿ ಸಿಗುತ್ತೆ. ಶ್ರೀ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಆಗ್ಲಿಕ್ಕೆ ಭಕ್ತ ಸಮೂಹ ಕಾರಣ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಬರಲಿ ಅಂತ ಅವ್ರನ್ನೆಲ್ಲರನ್ನೂ ಸಹಿತ ಈ ಕ್ಷೇತ್ರಕ್ಕೆ ಸ್ವಾಗತಿಸ್ತೇನೆ. ಎಸ್, ಬೆಂಗಳೂರಿಂದ ಹೆಚ್ಚು ಕಮ್ಮಿ ಎಪ್ಪತ್ತೈದು ಕಿಲೋಮೀಟರ್, ದೊಡ್ಡಬಳ್ಳಾಪುರದಿಂದ ಇಪ್ಪತ್ತಾರು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ.
ಹಾ, ದೊಡ್ಡಬಳ್ಳಾಪುರದಿಂದ ಇಪ್ಪತ್ತು.
ಘಾಟಿ ಸುಬ್ರಹ್ಮಣ್ಯದಿಂದ ಹೆಚ್ಚು ಕಮ್ಮಿ ಒಂದು ಹದಿನೈದು ಕಿಲೋಮೀಟರ್ ರೇಂಜಲ್ಲಿ ಇದೆ. ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟರ್ ಹದಿಮೂರು ಕಿಲೋಮೀಟರ್ ಗೊರವನಹಳ್ಳಿ ಗೊರವನಹಳ್ಳಿ ಲಕ್ಷ್ಮೀದೇವಿ ದೇವಸ್ಥಾನ ಇದೆ.
ಹ್ಮ್ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ.
ಹಾಗಾಗಿ ನೋಡಿ, ಅಲ್ಲಿ ಕಾಣುವಂಥದ್ದು ಅಲಿಪುರ, ಅದ್ರ ಆಚೆ ದೂರದಲ್ಲಿ ಕಾಣುವಂಥದ್ದು ಗೌರಿಬಿದನೂರು ತಾಲೂಕು ಆಫೀಸು.
ಹಾ, ಹ್ಮ್ ಹ್ಮ್ ಹಳೆ ಹಳೇಪುರ. ಹಾ,
ಆಯ್ತಾ, ವಿಧಾನಸೌಧ, ಗೌರಿಬಿದನೂರು ವಿಧಾನಸೌಧ, ಮಿನಿ ವಿಧಾನಸೌಧ.
ಮಿನಿ ವಿಧಾನಸೌಧ.
ಈ ಕಡೆ ನೋಡಿ ಎಷ್ಟು ಗ್ರೀನ್ರಿ ಸುಂದರವಾಗಿದೆ. ಬಂದ್ರೆ ಇಲ್ಲಿ ಹೋಗೋದಕ್ಕೆ ಮನ್ಸೇ ಆಗಲ್ಲ.
ಹೌದು ಸರ್.